Hi hello, welcome back to my channel Sridevi Gowda YouTube channel. ಇದು ಪಾರ್ಟ್ ಬೈ ಪಾರ್ಟ್ ಬರ್ತಾ ಇದೆ, ನನ್ನ ಮೊಬೈಲ್ ಸ್ಟೋರೇಜ್ ಆಗಿರೋ ಕಾರಣ.
ಈ ಥರ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಇದು ಯಾಕೋ ಒಂಥರ ಡೌನ್ ಆಗಿಬಿಟ್ಟಿದೆ. ಈ ಥರ ಸ್ಟ್ಯಾಂಡ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ಇದು ಪಾತ್ರೆ ಇಡೋ ಸ್ಟ್ಯಾಂಡು, ಅಡುಗೆ ಮಾಡಿದ ಪಾತ್ರೆ ಇಡೋ ಸ್ಟ್ಯಾಂಡು. ಈ ಥರ ಡೌನ್ ಆಗಿಬಿಟ್ಟು ಫುಲ್ಲು ಬರ್ನರ್ಗೆ ಕುತ್ಕೊಂಡ್ಬಿಟ್ಟು ಬೊಗ್ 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 ಅನ್ನುತ್ತೆ. ಅದಕ್ಕೋಸ್ಕರ ಈ ಸ್ಟ್ಯಾಂಡ್ ಹಾಕಿದ್ರೆ ಸ್ವಲ್ಪ ಹೈಟ್ ಬರುತ್ತೆ, ಹಂಗಾಗಿ ಈ ಸ್ಟ್ಯಾಂಡ್ ಯೂಸ್ ಮಾಡ್ತೀನಿ ನಾನು. ಇಲ್ಲ ಹಿಂಗೆ ಇಟ್ಬಿಟ್ರೆ, ಸ್ಟ್ಯಾಂಡ್ ಇಲ್ಲದೆ ಇಟ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ, ಸ್ಟ್ಯಾಂಡ್ ಇಲ್ಲದೆ ಇಟ್ಟರೆ ಹೋಗಿ ಸೀದಾ ಬರ್ನರ್ ಮೇಲೆ ಕುತ್ಕೊಂಡ್ಬಿಡ್ತಾವೆ ಪಾತ್ರೆ. ಅವಾಗ ಒಂಥರ ಗ್ಯಾಸ್ ಬೊಗ್ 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 ಅಂತೆಲ್ಲ ಸೌಂಡ್ ಬರೋದು, ಈ ಥರ ಎಲ್ಲ ಆಗುತ್ತೆ. ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಈ ಸ್ಟ್ಯಾಂಡ್ ಹಾಕಿ ಇಟ್ಟಿದ್ದೀನಿ ನಾನು. ಹೆಸರು ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ, ಒಂದು ಮೂರು ಮೂರುವರೆ ಸ್ಪೂನಷ್ಟು ಆಯಿಲ್ ಹಾಕ್ತಾ. ಖಾಲಿ ಫ್ರೆಂಡ್ಸ್, ಎಣ್ಣೆ ಇಷ್ಟೇ ಇರೋದು, ಖಾಲಿ ಆಗ್ಬಿಟ್ಟಿದೆ, ಇಷ್ಟೇ ಇಷ್ಟಿದೆ. ಹೋಗಿ ಫಸ್ಟ್ ರೇಷನ್ ತರಬೇಕು. ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಈ ಕಡೆ ಶಿರಾ ಕಡೆ ಕಡಲೆ ಬೀಜ ಅಂತಾರೆ, ಬೇರೆ ಕಡೆ ಶೇಂಗಾ ಬೀಜ ಅಂತ ಕರೀತಾರೆ ಬೆಂಗಳೂರು ಕಡೆ. ನಾವು ಎರಡು ಯೂಸ್ ಮಾಡ್ತೀವಿ, ಯಾಕಂದರೆ ನಾವು ಆ ಕಡೆಗೂ ಸ್ವಲ್ಪ ಟಚ್ ಇರೋದ್ರಿಂದ, ಮೈಸೂರು ಕಡೆನೂ ಟಚ್ ಇರೋದ್ರಿಂದ ನಾವು ಅದನ್ನು ಯೂಸ್ ಮಾಡ್ತೀವಿ. ಶೇಂಗಾ ಬೀಜ ಅಂತ ಯೂಸ್ ಮಾಡ್ತೀವಿ, ಕಡಲೆ ಬೀಜ ಅಂತ ಯೂಸ್ ಮಾಡ್ತೀವಿ. ಜಾಸ್ತಿ ಯೂಸ್ ಮಾಡೋದೆಲ್ಲ ಬರೀ ಕಡಲೆ ಬೀಜ ಅಂತಲೇ ಅದನ್ನು ಯೂಸ್ ಮಾಡೋದು, ಶೇಂಗಾ ಅನ್ನೋರು ಕಮ್ಮಿ. ಕಡಲೆಬೇಳೆ ಹಾಕ್ತೀನಿ ನಾನು ಇವಾಗ. ಸಣ್ಣ ಉರಿಲಿ ಸ್ವಲ್ಪ ಬೇಯಿಸ್ಬೇಕು ಅಷ್ಟ, ಸ್ವಲ್ಪ ಉರಿ ಜಾಸ್ತಿ ಅದ್ರೊಳಗೆ ಫ್ರೈ ಆಗಬೇಕು ಎಣ್ಣೆ ಒಳಗೆ. ನೋಡು ಹೆಂಗಾಗುತ್ತೆ ನೋಡು ನೋಡು ನೋಡಿ, ಈ ಥರ ಬೆಳ್ಳಗಾಗ್ಬೇಕಷ್ಟ. ಉಪ್ಪೆಲ್ಲ ಹೆಂಗ್ ಹಿಡಿಯುತ್ತೆ ಗೊತ್ತಾ, ಅದು ಬಿಸಾಕ್ ಸೈಡ್ ಇಕ್ಕದೇ ಇಲ್ಲ. ಇವು ಹಸುವೆ ಕಮ್ಮಿ ಆದ್ವು ಅನ್ಸುತ್ತೆ ನನಗೆ. ಈರುಳ್ಳಿ ಹಾಕಿ ನಾನು ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾವು ಈರುಳ್ಳಿ ಈರುಳ್ಳಿ ಹಾಕಿದ ಮೇಲೆ ಟೊಮೊಟೊ ಹಾಕ್ತೀವಲ್ವಾ, ಟೊಮೊಟೊ ಹಾಕಿದ್ಮೇಲೆ ನಾವು ಉಪ್ಪು ಆ್ಯಡ್ ಮಾಡಬೇಕು. ಅವಾಗ ಏನಾಗುತ್ತೆ, ಟೊಮೊಟೊ ದಪ್ಪ ದಪ್ಪ ಸಿಗಲ್ಲ, ಒಂಥರ ಮಿಕ್ಸಿಲಿ ಹಾಕಿದಾಗ ಯಾವ ಥರ ಇರುತ್ತೆ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ನಾನು ಟೊಮೊಟೊ ಹಾಕಿದ್ಮೇಲೆ ನಾನು ಉಪ್ಪು ಹಾಕ್ತೀನಿ. ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ರೆ ಮಕ್ಕಳು ದೊಡ್ಡವ್ರು ಯಾರೇ ಆಗಲಿ ಟೊಮೊಟೊ ಇಷ್ಟ ಪಡದೇ ಇರೋರು ಸೈಡಿಗೆ ಎತ್ತಿಡೋದೇ ಇಲ್ಲ, ಹಂಗೆ ಕಲ್ಸ್ಕೊಂಡು ತಿಂದ್ಬಿಡ್ತಾರೆ. ಯಾಕೆ ಎತ್ತಿಡೋ ಕೈ ಸಿಗೋದೇ ಇಲ್ಲ ಅದು ಟೊಮೊಟೊ. ಹಂಗಾಗಿ ಅದು ಸ್ಮ್ಯಾಶ್ ಆಗ್ಬಿಡುತ್ತೆ ಒಂಥರ ಉಪ್ಪು ಹಾಕಿದ ತಕ್ಷಣ ಟೊಮೊಟೊ.
ಐದು ನಿಮಿಷ ಬಿಡ್ತೀನಿ. ಆ ಕಡೆ ಹೋಗಪ್ಪ.